ಅಕ್ಕ, ಊಟ ಮಾಡ್ಬಕ್ಕ? ಮಾಡ್ತೀರವ, ಮಾಡ್ತೀನಿ ಸುಮ್ಕಿರು. ಅಕ್ಕ, ಯಾಕೆ ಸಪ್ಕಿದ್ಯಲ್ಲ ಒಂಥರ, ಏನಾಯ್ತು? ಏನಂತ ಹೇಳನೆ ಮೀನಾಕ್ಷಿ, ನಾನು ಬಂದೆ ಅಲೆ ವಾರದ ಮೇಲೆ ಆಯ್ತು. ನಿಮ್ಮ ಭಾವನಿಂದ ಒಂದು ಫೋನು ಇಲ್ಲ, ಏನೂ ಇಲ್ಲ. ನಾನು ಯಾಕಾರು ದುಡುಕಿ ಮಾತಾಡ್ಬಿಟ್ನು ಅನಿಸ್ತದೆ ಕಂತ ಮೀನಾಕ್ಷಿ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ. ಅಕ್ಕ, ಸುಮ್ ಕೂತ್ಕೋ ನೀನು. ಹಂಗೆ ಅಂದೆ ಅಂದೆಯ ಅವರು ಹೆಚ್ಕೊಳ್ಳೋದು ಗೊತ್ತಾಗಬೇಕು. ಸುಮ್ ಕೂತ್ಕೊ ನೀನು. ಏನು ಅನ್ಕೊಬಿಟ್ಟಿದಿ? ಗಂಡಸ್ಗಳಿಗೆ ಸಾವಿರ ಹತ್ರ ಕೊಟ್ಟರೆ ತಲೆ ಮೇಕತ್ ಕೂರ್ತಾರೆ. ಸುಮ್ ಕೂತ್ಕೊ ನೀನು, ತಲೆಗೆಡ್ಸ್ಕೊಬೇಡ. ಬತ್ತದಂತೆ, ಬರ್ದಾನೆ ಇರಕ್ಕಿಲ್ಲ. ಅಲ್ಲ, ಜ್ಞಾನ ಬೇಕು ತಾನೆ? ವಾರ ಆಗದೆ ಒಂದು ಫೋನ್ ಮಾಡಿಲ್ಲ, ಏನಿಲ್ಲ. ಅವರೇ ತಾನೇ ಓಡಿಸಿರೋದು. ಈಗ ನೀನೇನಾರೇ ಬಂದಿದೀಯಾ? ಇಷ್ಟು ವರ್ಷ ಆಗದೆ ನೀನು ಒಂದು ಹಬ್ಬ ಕಳಿಸ್ತಿತ್ತಿಲ್ಲ, ಒಂದು ಹುಣ್ಮೆ ಕಳಿಸ್ತಿತ್ತಿಲ್ಲ, ಏನಿಲ್ಲ. ಆದ್ರೂ ನೀನು ಏನಾದ್ರು ಜಗಳ ಮಾಡ್ಕೊಂಡು ಬರ್ತಿದ್ದ ಹೇಳು? ಒಂದು ಹಬ್ಬ ಹುಣ್ಮೆಗೆ ಯಾವಕ್ಕೂ ಬತ್ತಿತ್ತಿಲ್ಲ. ಸುಮ್ ಕುತ್ಕಕ್ಕ ನೀನು, ಬತ್ತದಂತೆ ಬೇಕಾದ್ರೆ. ಹಂಗಲ್ಲ ಕಣವ, ಎಷ್ಟು ದಿವಸ ಅಂತ ಇರಕ್ಕಾಗದು ಇಲ್ಲಿ? ಅವ್ವ ಬೇರೆ ಇಲ್ಲ ಮನೇಲಿ, ಬೇಜಾರು ಕಣ್ಮಗ. ಅವ್ವ ಯಾಕೆ ಹಿಂಗೆ ಮಾಡ್ಕೊಬಿಟ್ಲು ತೊಡಗಲಿ, ಭಾಳ ಬೇಜಾರಾಯ್ತದ ನನಗಂತೂ ಕಣ್ಮಗ. ಏನು ಮಾಡ್ಬೇಕು ಅಂತಾನೆ ಅರ್ಥ ಆಯ್ತಾ ಇಲ್ಲ. ಏನು ಮಾಡೋಕ್ಕಾಗದಕ್ಕ, ಎಲ್ಲ ನಮ್ಮ ಮನೆ ಬರ. ಅವ್ವನಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕತೆ. ಸುಮ್ಮನಿರೋ ನೀನು. ಏನಾರ ಅನ್ಕೋ, ಬುದ್ಧಿ ಇದ್ರೆ ಈ ಥರ ತಲಾಟೆ ಕೆಲಸ ಮಾಡ್ಕೊತಿತ್ತಿಲ್ಲ ಅವ್ವ. ಏನು ಗೊತ್ತಾಯ್ಕಿಲ್ವ ಅವ್ವನ್ಗೆ ಹೆಂಗಿರ್ಬೇಕು ಅನ್ನೋದನ್ನ? ಬುದ್ಧಿನೇ ಕಲಿಯಕ್ಕಿಲ್ಲ ಅವ್ವ. ಇರ್ತದೆ ಅವ್ವ ಬುದ್ಧಿ ಬೇರೆ. ಮಕ್ಕಳು ಐಕ್ಳು ಅನ್ನೋ ಜವಾಬ್ದಾರಿ ಇದ್ದಿದ್ರೆ ಅವ್ವ ಅವಳೆ ಹಿಂಗೆ ಆಡ್ತಿತ್ತಿಲ್ಲ. ಯಾಕೆ ಬೇಕಾಗಿತ್ತು ಅವ್ವನಿಗೆ ಬ್ಯಾಡ್ದವ್ದ ಕೆಲಸ? ಅವ್ವನ್ಗೆ ಅಡುಗೆ ಮಾಡಿಕ್ಬಿಟ್ಟು ಅವ್ವನ್ಗೇನು ಬತ್ತಿತ್ತು ಕಿರೀಟ? ಬರೀ ಬ್ಯಾಡ್ದ ಒಂದು ತಲಾಟೆ ಆಡ್ಕೊಂಡು ಆಡ್ಕೊಂಡು ಇವಳು ಆಗ್ಲಿಂದ ನಿಂಗೆ ತಾನೇ. ತೂ, ಏನು ಮಾಡ್ಬೇಕು ಕಣ ಕಣವ. ಇಲ್ಲಿ ನೀನು ಒಬ್ಳೆ ಇರ್ತೀಯ ಅನ್ಕೊ ಬಂದ್ಬಿಟ್ಟೆ. ಅಲ್ಲಿ ಅವ್ನು ನೋಡ್ರಿ, ನಿಮ್ಮ ಬಾವ ಮೊದಲೇ ಒಂಥರ ಕೋಪಿಷ್ಟ. ಯಾವಾಗಲೂ ಬರೀ ಅವನದು ಇದ್ದಿದ್ದೆಯ. ಒಂದು ಕಷ್ಟ ಸುಖಕ್ಕೆ ಅಡ್ಜಸ್ಟ್ ಆಯ್ಕಿಲ್ಲ, ಏನಿಲ್ಲ. ನಾನು ಇರ್ತಿ ಯಾಕೆ ಹಂಗೆ ಮಾತಾಡೋಳು, ಯಾಕೆ ಮಾತಾಡೋದ್ಲು ಅನ್ನೋದು ಯತ್ನೆ ಮಾಡಿದರೆ ಇಷ್ಟಕ್ಕೆ ಬಂದು ಕರ್ಕೊ ಹೋಗೋನು. ಅವ್ನು ಯತ್ನೆ ಮಾಡೋ ಶಕ್ತಿ ಇಲ್ಲ ಕಂದ್ಬಿಡು ಮಗ. ಮೀನಾಕ್ಷಿ, ಸುಮ್ಮನೆ ನಾವು ಹಂಗೆ ಆಡೋದಷ್ಟೇ ಕತೆ. ನೋಡ್ರಿ, ಗೊತ್ತಾಕಿಲ್ವಾ ಯಾವ ಥರ ಅಂತ? ಅಯ್ಯೋ, ಆಯ್ತು ಬಿಡಕ್ಕ, ಬರ್ದರ್ ಇರ್ಲಂತೆ. ನೀನೇ ಏನು ಹಿಂಗಾಡಿ ನೀನು? ಏನು ಸೀಮ್ಗಿಲ್ ಗಂಡ ಅಂತ? ಅಕ್ಕ, ಒಂದು ಹಬ್ಬ ಕಳ್ಸಕ್ಕಿಲ್ಲ, ಒಂದು ಹುಣ್ಮೆ ಕಳ್ಸಕ್ಕಿಲ್ಲ ಅವನು. ಅವ್ನು ಹೇಳಿದ್ನ ಸರಿ ಅನ್ಕ ಕುತ್ಕೊಂಡು ನೀನು ಸುಮ್ ಕುತ್ಕೊಂಡು ನೀನು. ಹಂಗೆ ಸದ್ರ ಕೊಟ್ರೆ ಕತೆ ಅವ್ರ ತಲೆ ಮೇಲೆ ಕತ್ತದು. ಬಂದರೆ ಬೇಕು ಇರ್ತಿ ಅಂದ್ರೆ ಬರ್ತಾನೆ, ನಾನು ಬರ್ದಾರ ಇರ್ಲಿ ಬಿಡು. ಇದೊಳೆ ಸರಿ ಕಣಕ್ಕ, ಸುಮ್ ಕುತ್ಕಕ್ಕ ನೀನು. ಅಯ್ಯೋ, ನಿನ್ಗೆ ಗೊತ್ತಾಯ್ಕಿಲ್ಲ ಕಣ್ ಮೀನಾಕ್ಷಿ, ಜನಗಳು ಹೆಂಗ್ ಆಡ್ಕತ್ತಾರೆ ಗೊತ್ತಾ? ತಂಗಿ ಬಂದು ಕುಂತಿದ್ಲು ಇಷ್ಟು ವರ್ಷ, ಈಗ ಇವಳು ಬಂದಳೆ ಅಂತ ಹೆಂಗ್ ಆಡ್ಕತ್ತಾರೆ ಗೊತ್ತಾ ಜನಗಳು? ಸುಮ್ಮನೆ ಮಾನ ಮರೋದಿ ಕಳ್ಕೊಳ್ಳೋದು ದೊಡ್ಡದಲ್ಲ ಕಣವ. ಒಂದ್ಸತಿ ಕಳ್ಕೊಂಡಿದ್ ಮಾನ ಮತ್ತೆ ಬರೋಕಿಲ್ಲ ಅನ್ನೋದು ಮಾತ್ರ ಅಷ್ಟೇ ಸತ್ಯ. ಅಕ್ಕ, ಮಾತಾಡೋರು ಎಲ್ಲಕ್ಕೂ ಮಾತಾಡ್ತಾರೆ, ಯಾವ್ದಕ್ಕೆ ಮಾತಾಡಕ್ಕಿಲ್ಲ. ಸುಮ್ಮನೆ ಇರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ಅದೇನೋ ಅಂತಿದ್ರಂತೆ, ಹಂಗೆ ತಲೆಗೆಡ್ಸ್ಕೊಂಡು ಕುತ್ಕೊಂಡು ನೀನು. ಮೀನಾಕ್ಷಿ, ಮೀನಾಕ್ಷಿ, ಬನ್ನಿ ಒಳಕ್ಕೆ ಆಂಟಿ. ಕಾಮಾಕ್ಷಿ, ಮೀನಾಕ್ಷಿ, ನಾಷ್ಟ ಮಾಡಿದ್ರೆ? ಹ್ಞೂ, ನಾಷ್ಟ ಅಡುಗೆ ಆಗದೆ ಆಂಟಿ, ಇನ್ನೂ ತಿಂದಿಲ್ಲ. ಅಯ್ಯೋ, ಆಲೆ 11 ಗಂಟೆ ಆಗದೆ, ಏನಾರು ಹೋಗಿ ಹೊಟ್ಟೆಗೆ ತಿನ್ನೋಗ್ರವ. ಅಯ್ಯೋ, ತಿನ್ಬೇಕು ಈಗ. ಕಾಮಾಕ್ಷಿ, ಅದಕ್ಕೆ ಸಪ್ಕಿದ್ಯವ? ಬಾ ಅಂತ ನಿಲ್ವ ಮನೆ ತಕ್ಕೆ? ಯಾಕೆ ಬರ್ನಿಲ್ಲ? ಒಂದೇ ತ ಕುತ್ಕೊಂಡು ಯತ್ನೆ ಮಾಡ್ತೀಯ ನೀನು. ಬಾ ಮನೆ ತಕ್ಕೆ ತಿರ್ಗಾಡ್ಕೊಂಡು ಅಂತ ಹೇಳಿಲ್ವಾ? ಅಯ್ಯೋ ಆಂಟಿ, ಮನೇಲಿ ಮನ್ಸಲ್ಲಿ ನೆಮ್ಮದಿನೇ ಇಲ್ಲ ಅಂದ್ಮೇಲೆ ಎಲ್ಲೋ ಹೋಗಕ್ಕೆ ಮನ್ಸು ಬರೋಕಿಲ್ಲ ಕಣಂಟಿ. ಪಾಪ, ಸುಮ್ಮನೆ ಹೇಳೋದಲ್ಲವ, ದೊಡ್ಡದಾಗ ಮನೇಲಿದ್ದಾಗೆಲ್ಲವ ಎಷ್ಟೆಲ್ಲ ಸಹಾಯ ಮಾಡಿದ್ದಿ ಪಾಪ. ಒಳ್ಳೆ ಮಗಳು ಕಣವ ನೀನು. ನಾನು ನೀನು ಅದನ್ನೇ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ನಿಜಕ್ಕೂ ನೀನೇ ಒಂಥರ ಬಿಡು ಪಾಪ. ಅಚ್ಚುಕಟ್ಟಾಗಿ ಎಷ್ಟೆಲ್ಲವ ನಾವು ಅತ್ತಾಗಿತ್ತಾಗ ಹೋದಾಗ್ಲೂ ನಮ್ಮ ಮೈಕ್ಳುಗಳಿಗೆ ಅನ್ನ ಕೊಡೋದು, ನಾವು ಬರೋ ಗಂಟೆ ಮನೆ ತೆಗಿಸ್ಕೊಳ್ಳೋದು, ಹಿಂಗೆಲ್ಲ ಮಾಡಿದ್ದಿ ಕಣವ. ಪಾಪ, ಅದನ್ನೆಲ್ಲ ನಾವು ಮರ್ತಿದ್ದವ. ಇನ್ನೂ ನನ್ನ ಮಗಳು ಬಂದ್ರು ಹಂಗೆ ಅಂತದೆ.
ಅಕ್ಕ ಅಕ್ಕ ಅವ್ರ ಕುಟೆ ಹಂಗೆಲ್ಲ ಆಟ ಆಡ್ತಿದ್ವಲ್ಲ ನಾವು, ಹೊಸಿ ಚೆನ್ನಾಗಿ ನೋಡ್ಕೊತಿದ್ರು ಆಗೆಲ್ಲ ನಮ್ಮನ್ನ ಊಟ ಕೊಡೋದು ಹಿಂಗೆಲ್ಲ ನೋಡ್ಕೊತಿದ್ರು. ಚೆನ್ನಾಗಿದಾರ ಅಂತ ಬಂದಾಗೆಲ್ಲ ಅವಾಗ ಕೇಳ್ತದೆ ಕಣವ ನಿನ್ನ. ನಿನ್ ಕೇಳ್ತದೆ, ನೀವು ದೊಡ್ಡದಾದ ಇದ್ದಂಗೆ ನನ್ನ ಮಗಳೆಲ್ಲನೂ ಜೊತೆಲಿ ನೀವೆಲ್ಲ ಜೊತೆಲಿ ಇರ್ತಿದ್ರಲ್ಲ, ಅದನ್ನೆಲ್ಲ ನೀ ಹೇಳ್ತದೆ. ಆಂಟಿ ಭಾಳ ಒಳ್ಳೇದವ ಅಕ್ಕ, ಕಾಮಾಕ್ಷಕ್ಕ ಭಾಳ ಒಳ್ಳೇದು ಅಂತ ಹೊಸಿ ಖುಷಿ ಪಡಕ್ಕಿಲ್ಲ. ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗವಳೆ ಕಣವ, ಚೆನ್ನಾಗವಳೆ. ಸುಮ್ಕಿರು, ಯತ್ನೆ ಮಾಡಬೇಡಿ ಮಗ, ಸುಮ್ಮನಿರು ನೀನು. ಯಾಕೆ ಯತ್ನೆ ಮಾಡಿ? ಏ ಅಕ್ಕ ಒಂಥರ ಈ ಕಾಳಕ ಹೇಳಿದ ಮಾತಾವಳು ಕೇಳ್ತಿದ್ದಿಲ್ಲ ಕಣವ. ನಾನು ಎಲ್ಲಾರು ನಮ್ಮವ್ರು ತಮ್ಮವ್ರು ಅಂತ ಅನ್ಕೋಬೇಡ ನೀನು. ಒಸಿಯ ಹಿಂದು ಮುಂದೆ ಯತ್ನೆ ಮಾಡಕ್ಕ ಅಂತ ಒಸಿ ಹೇಳ್ತಿದ್ದಿಲ್ಲ ಕಣ್ಮಗ. ಎಷ್ಟು ಹೇಳಿದ್ರು ಅಷ್ಟೇ, ಈ ಕಿವಿಲ್ ಕೇಳ್ಕೊಳ್ಳೋದು ಈ ಕಿವಿಲ್ ಬಿಡೋದು. ಆಮೇಲೆ ತೊಟ್ಲು ತಟಬಟ ಜಾಸ್ತಿ ಕಣ್ಮಗ. ನೀನು ಏನಾರು ಅನ್ಕೋ, ಮನ್ಸೂರ್ಗೆ ತಟ್ಲು ತಟಬಟ ಇರಬಾರ್ದು. ನ್ಯಾರ ಸೀದಾ ಇದ್ರೆ ಇವತ್ತು ಬಾಟ. ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಹೇಳ್ಕೊಂಡು ಹೇಳ್ಕೊಂಡು ಸುಮ್ಮನೆ ಜೀವನ ಹಾಳು ಮಾಡ್ಕೊಂಡು ಕಣ್ ಸುಮ್ಕಿರು. ಅವು ಏನು ಕರ್ದಿ ಮಾಡಿಕ್ಬೇಕು ಬಾಡ್ನ ಹೆಸ್ರು ಅನ್ನೋದು ಏನಿತ್ತವ ಏನಿತ್ತು ಹೇಳು ನೀನು. ಬೊಯ್ಯೋದಿದ್ರೆ ಬೇಕಾರೆ ನಮ್ಮ ಮೀನಾಕ್ಷಿಗೆ ಬೇಜಾರಾಯ್ತಿರ್ಬೋದು ಹಿಂಗಂತ ಅಂತದಲ್ಲಿ ವಾಂಟಿ ಅಂತ. ಅವೆಲ್ಲ ಅವಶ್ಯಕತೆ ಇತ್ತಿತ್ತಿಲ್ಲ. ಅವ್ನು ಮಾಡಿಕಿ ಇವಳಿಗೇನು ಬತ್ತಿತ್ತು ಲಾಭ? ಯಾಕವ ಯಾಕೆ ಬೇಕಾಗಿತ್ತವೆಲ್ಲವ? ಅಯ್ಯೋ, ನಾನು ಅದನ್ನೇ ಕರಂಟಿ ಹೇಳೋದು, ಅವೆಲ್ಲ ಯಾಕೆ ಬೇಕಾಗಿತ್ತು ನಮ್ಮ ಅವ್ವನಿಗೆ? ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ನಾನು ಬೇರೆ ಮೀನಾಕ್ಷಿಗೆ ನಮ್ಮ ಮುಟ್ಟೆರು ಬೋದ್ಬಿಟ್ರು, ಹಿಂಗೆಲ್ಲ ಮಾಡ್ಕೊಂಡವ್ರಲ್ಲ ನಮ್ಮ ಮನ ಮರದಿ ಕಳೀತಾರೆ ಅಂತ. ಆ ಸಿಟ್ಟಿಗೆ ನಾನು ಇವಳು ಬಂದ್ಬಿಟ್ಲಲ್ಲ, ಊಟನೂ ಉಣ್ಣಿಲ್ಲ, ಸಾರಿ ತೋರ್ಬಿಟ್ಟು ಅಕ್ಕಿ ಹಾಕೋದ್ನ ಊಟ ಮಾಡಲಿ, ಇವಳನ್ನ ಉಂಡಿರಕ್ಕಿಲ್ಲ ಅನ್ಕೊಂಡು ಹಾಕಿದ್ರು ಊಟನೂ ಉಣ್ಣಕ್ಕೆ ಬಿಡ್ನಿಲ್ಲ ಕಣಂಟಿ ನಮ್ಮ ಮುಟ್ಟೆನು. ಅಯ್ಯೋ, ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಬೇಜಾರಾಗ್ಬಿಟ್ಟು ಹಿಂಗೆ ಮಾತಾಡ್ದಲ್ಲ ನೀನು. ನಮ್ಮ ಅವ್ವ ಮಾಡಿರೋದಕ್ಕೆ ನನ್ನ ತಂಗಿ ಏನು ಮಾಡೋದು ಅಂತ ಅಂದಿದ್ದು ಅಷ್ಟೇ ಕಣಂಟಿ. ಅಷ್ಟಕ್ಕೆ ಮಾತು ಮಾತು ಒಂಚೂರು ನಾನು ಏನು ಜಾಸ್ತಿ ಯಾವಾಗಲೂ ಮಾತಾಡಿಲ್ವಲ್ಲಂಟಿ, ಜಾಸ್ತಿ ಮುಂಗೋಪ ನನ್ನ ಗಂಡನಿಗೆ. ಅಷ್ಟೊಂದಿದ್ಕೆ ಆತಾಗ ಹೋಗು ಹೋಗು ಅಂತ ತಲೆ ಮುಂದೆ ಹಿಡ್ದು ತಳ್ಬಿಟ್ನಲ್ಲಂಟಿ ಮನೆಯಿಂದ ಆಚೆಗೆ. ಅದೇ ಒಂದು ಯತ್ನೆ ಆಯ್ತದೆ ಕಣಂಟಿ. ನೋಡಿದ ಜನ ಏನು ಅನ್ನಕ್ಕಿಲ್ಲ ನೋಡು, ಅವಳು ಕಿರಿಯವಳು ಗಂಡನ್ ಬಿಟ್ಟು ಬಂದು ಹಿಂಗೆಲ್ಲ ರಾಗ್ಲಿ ಹತ್ತದ್ಲು, ಈಗ ತಿರ್ಗಾ ಇವಳು ಬಂದವಳೆ ಅನ್ಕೊಳಕಿಲ್ವಂಟಿ. ನಿಜವಾಗ್ಲೂ ನನಗೆ ಕಣ್ಣು ನಿದ್ದೆ ಇಲ್ಲ ಕಣಂಟಿ. ಅದೇ ಒಂದು ಯತ್ನೆ ಆಯ್ತದ ನನಗೆ. ದೇವರು ಯಾಕೆ ಹಿಂಗೆ ನಮ್ಗೆ ಶಿಕ್ಷೆ ಕೊಟ್ಟನಂಟಿ, ಹಿಂಗೆ ನಮ್ಗೆ ಯಾಕೆ ಹಿಂಗೆ ಶಿಕ್ಷೆ ಕೊಟ್ಟನು? ಅಯ್ಯೋ, ತಲೆಗೆಡ್ಸ್ಕೊಬೇಡ ಸುಮ್ಕಿರವ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು. ನಿನ್ನ ಬುದ್ಧಿ ಎಂಥದ್ದು, ನೀನು ಹೆಂಗೆ ನನಗೆಲ್ಲ ಗೊತ್ತು ಕಣವ. ನಿನ್ನ ಮುಂದ್ಗಡೆಲ್ಲ ಮೀನಾಕ್ಷಿ ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ, ನಿಮ್ಮ ಮನೆಯಲ್ಲಿ ನೀನೇ ಒಂಥರ ನೀನು. ಸುಮ್ಕಿರು, ಎಲ್ಲ ಒಳ್ಳೇದಾಯ್ತದೆ. ಸುಮ್ಮನಿರವ, ಯತ್ನೆ ಮಾಡ್ಬೇಡ ನೀನು. ಇರು 4 ದಿವಸ ಕಳಿಸ್ತಿತ್ತಿಲ್ವಲ್ಲ, ಇನ್ನು ಕಳ್ಸೋನೋ ಇಲ್ವೋ ನಿನ್ನ ಗಂಡ. ಸುಮ್ಕಿರು ನೀನು, ಹೋಗ್ಬೇಡ ನೀನು, ಮೇಲ್ ಬಿದ್ದು ಹೋಗ್ಬೇಡ ನೋಡು. ನಾಳೆ ಬಂದಾಳೆ ತಿನ್ನಗತ್ತಿತ್ತಿಲ್ವೇನೋ ಅಂತ ನಿಮ್ಮ ಅಪ್ಪನ ಮನೆಯ ಮೇಲೆ ಒಂದು ದೂರ ಬರ್ತದೇವ. ಇರೋದು ಅಂಬ್ಲಿಯೋ ಗಂಜಿಯೋ ನಾವು ಊಟ ಮಾಡ್ಕೊಂಡು ಚೆನ್ನಾಗಿರಿ. ಸಾಮಾನು ಗೀಮಾನು ಇದ್ದದವ, ಏನಾರು ಇಲ್ದ ಹೋದ್ರೆ ಹೇಳಿ ಬೇಕಾರೆ ನನ್ಗೆ ತಂದ್ಕೊಟ್ಟನು. ಅಯ್ಯೋ ಚೆನ್ನಾಗಿ ಅದೇಕ ಸುಮ್ಕಿರಿ, ಏನಿಲ್ಲ ಎಲ್ಲ ಐತೆ ಕತೆ. ಇಲ್ಲ ದುಡ್ಡು ಕಾಸೆಲ್ಲ ಅದೇಕ ಸುಮ್ಕಿರಿ ಆಂಟಿ, ಏನಿಲ್ಲ ಕತೆ, ದುಡ್ಡು ಅದೇ ಕತೆ. ಬಟ್ಟೆ ಗಿಟ್ಟೆ ಎಲ್ಲ ಹೊಲ್ಕತ್ತೀನಿಲ್ಲ, ದುಡ್ಡಿಗೇನು ತೊಂದರೆ ಇಲ್ಲ ಸದ್ಯಕ್ಕೆ. ನೆಮ್ಮದಿಗೆ ನೆಮ್ಮದಿಲ್ಲ ಅಷ್ಟೇ ನಮಗೆ. ಆಯ್ತು ಸುಮ್ಮನಿರವ, ಸುಮ್ಮನಿರಿ, ಏನು ಮಾಡಿರಿ ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರವ, ಧೈರ್ಯವಾಗಿರ್ರವ, ಏನು ಆಯ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ. ಸುಮ್ಕಿರಿ ವಯ್ಯ, ಹುಷಾರಾದ್ಮೇಲೆ ಎಲ್ಲ ಹೇಳ್ತಾನೆ, ಆಮೇಲೆ ನಿಮ್ಮ ಅವ್ವನ್ ಬಿಡ್ತಾರೆ. ಸುಮ್ಕಿರಿ. ಬವ್ವ ಕರಾಸಿ ಬಾ ಮನೆ ತಕ್ಕೆ. ಬರ್ತೀನಿ ಆಂಟಿ, ಬರ್ತೀನಿ, ಸುಮ್ಕಿರಿ. ಹೋಗಿ ನಾಷ್ಟ ಮಾಡೋ ಹೋಗಿ ಮಕ ತೊಳ್ಕೊಂಡು ಹೋಗ್ ಮಗ, ಹೋಗು ಮೀನಾಕ್ಷಿ, ಕೊಡೋಗು ಊಟಕ್ಕೆ.
ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ ಕಣವ. ನಗ್ನಗಿತ ಕುಸ್ ಕುಸಿಯಿಂದ ಇರೋದ್ ಕಲಿ ನೀನು, ಯತ್ನೆ ಮಾಡ್ಕೊಂಡು ಕುತ್ಕೋಬೇಡ. ಹಂಗಲ್ಲ ಕಣಂಟಿ, ನಮ್ಮ ಹೊಟ್ಟೆವ್ರಿಗೆ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಆಂಟಿ. ನಾನು ಯಾವತ್ತೂ ತಿರ್ಗ್ಸ್ ಮಾತಾಡ್ತಿದ್ದಿಲ್ಲ. ನನ್ನ ತಂಗಿಗೆ ಬಂದೊಳಗೆ ಅವಮಾನ ಮಾಡ್ಬಿಟ್ರಲ್ಲ ಅಂತ ತಾನೇ ನಾನು ಮಾತಾಡಿದ್ದು. ಅಷ್ಟಕ್ಕೆ ನನ್ನ ತಲೆ ಮುಂದೆ ಹಿಡ್ದು ಆಚೆ ತಳ್ಬಿಟ್ನಲ್ಲ ಆಂಟಿ. ನೋಡ್ ಜನಗಳು ಏನನ್ನಕ್ಕಿಲ್ವಂಟಿ, ಅಲ್ಲೂ ಆಡ್ಕೊತಾರೆ ಕಣಂಟಿ. ಏನು ಇವರೇ ಸರಿ ಅಂತ ಒಸಿ ಆಡ್ಕೊಳಕ್ಕಿಲ್ಲ. ಅಲ್ಲೂ ಆಡ್ಕೊತಾರೆ, ಇಲ್ಲೂ ಆಡ್ಕೊತಾರೆ. ಇವೆಲ್ಲ ಯಾಕಂಟಿ? ಹಾಂ, ಚಂದವ ಹೇಳಿ ನೀವೇ. ಬುದ್ಧಿ ಬೇಡ ಹೊಸಿನಾರಯ್ಯ. ನಮ್ಮ ಏನು ಯಾರ ಮಧ್ಯ ಜಗಳ ಆಡಕ್ಕಿಲ್ಲ. ಅದನ್ನೇ ಹಿಂಗೆ ಎಳ್ಕೊಂಡು ಕುತ್ಕೊಂಡ್ರೆ ಚಂದವಟ್ಟಿ. ಅಯ್ಯೋ, ಏನವ ಮಾಡಿಯೇ, ಒಬ್ಬೊಬ್ರು ಇರ್ತಾರೆ ಹಂಗೆ ಕೀಚಕರು, ಏನು ಮಾಡೋಕ್ಕಾಕಿಲ್ಲ. ಸುಮ್ಮನಿರು ಆಯ್ತು, ಯತ್ನೆ ಮಾಡಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಲ್ಲ. ಹೋಗಿದ್ರಲ್ಲ ಲಾಯರ್ ತಕ್ಕೆ ಮಗ? ಅಯ್ಯೋ, ಯಾವ ಲಾಯರ್ ತಕ್ಕ ಹೋಗಿಲ್ಲ, ಏನೂ ಇಲ್ಲ ಕಣಂಟಿ. ಈಗ ಯಾರು ಗಂಡಸ್ರಿದ್ರೆ ಆಂಟಿ ಓಡಾಡ್ಕೊಂಡು ಏನಾರು ಮಾಡ್ಬೋದು ಕಣಂಟಿ. ಗಂಡಸ್ರು ಇಲ್ದೋದ್ಮೇಲೆ ಹೆಂಗಂಟಿ ಇದು ಮಾಡೋಕ್ಕಾಗದು ಹೇಳಿ ನೀವೇ? ಗಂಡಸ್ರಿದ್ರೇನೋ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಓಡಾಡ್ಬೋದು ಲಾಯರ್ಗೆ ಏನಾರು ಪತ್ತೆ ಮಾಡೋಕ್ಕೆ. ನಾವು ಎಲ್ಲಿ ಅಂತ ಪತ್ತೆ ಮಾಡವಂಟಿ? ಎಲ್ಲಿ ಪತ್ತೆ ಮಾಡವ ಹೇಳಿ? ನಮಗಂತೂ ಹುಚ್ಚು ಬಂದಂಗೆ ಆಯ್ತದೆ ಕಣಂಟಿ. ಅಯ್ಯೋ, ನಾವು ಎಲ್ಲಿಗೂ ಹೋಗೇ ಇಲ್ಲ ತಗೆ. ಹಂಗುವೆ ಇಲ್ಲೇ ಊರಲ್ಲಿ ಅವರೆಲ್ಲ ಲಾಯರ್ ಅವಣ್ಣ, ಅವ ಅಣ್ಣನಿಗೆ ಅಣ್ಣ ಹಿಂಗೆ ಹಿಂಗೆ ಕಣಣ್ಣ ಅಂತ ಎಲ್ಲ ಹೇಳ್ದೋ. ಅವರು ಬನ್ನಿ, ನಮ್ಮ ಸೀನಿಯರ್ ಲಾಯರ ಮೀಟ್ ಮಾಡಿಸ್ತೀವಿ, ಅವ್ರು ಕೊಟ್ಟು ಮಾತಾಡಿರಿ ಅಂತಂದರು. ಫೀಜು ಗೀಜು ಹೆಂಗಣ್ಣ ಅಂದಿದ್ದಕ್ಕೆ ಕೊಡಬೇಕು ಫೀಸ್ ಮಾತ್ರವ ಒಂದು 20-30 ಸಾವಿರ ಅಂತಾರೆ. ಈಗ ಎಲ್ಲ ತರವ ಮೊದಲೇ 20-30 ಸಾವಿರ ದುಡ್ಡು ಎಲ್ಲಿ ತರವ ಹೇಳಿ? ಆಮೇಲೆ ಬಿಡ್ಸಿರೋ ಗ್ಯಾರಂಟಿ ಅಂತ ಅಂದರೆ ಅದು ಕೇಸ್ ನಡಿಬೇಡ್ದಮ್ಮ ಹಂಗೆ ಹಿಂಗೆ ಅಂತ ಅಂತಾರೆ. ಹಂಗೆ ಆದಾಗ ಹೆಂಗೆ ಮಾಡಬೇಕು ಹೇಳಂಟಿ ನೀವೇ? ಅದುವೇ ಬಿಡಿಸ್ತೀವಿ ಗ್ಯಾರಂಟಿಗೆ ಅಂದರೆ ಬೇಕಾದ್ರೆ ಸಾಲ್ವ ಸೋಲ್ವ ಮಾಡ್ಕೊಡ್ಬೋದು, ಇಲ್ಲಾಂದ್ರೆ ಹೆಂಗಂಟಿ ಮಾಡೋಕ್ಕಾಗದು ಹೇಳಿ ನೀವೇ? ಅಯ್ಯೋ ಅವ್ವ, ಈಗ ಮಾತಾದ್ರು ಕಾಸು ಎಲ್ಲ ಹಾಕು, ದುಡ್ಡು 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 ಅಂದ್ಕೊಂಡು ದುಡ್ಡು ಕೊಡ್ನೇ ಬೇಕು ಕಣ್ಮಗ. ಹಂಗೆ ಕೆಲಸ ಮಾಡೋಕ್ಕಿಲ್ಲ ಯಾರುವೇ, ದುಡ್ಡ ಕೊಡ್ನೇ ಬೇಕು ತಾಯಿ. ಆಯಿತು ನೋಡ, ಸುಮ್ಮನಿರಿ, ಯತ್ನೆ ಮಾಡಕ್ಕೆ ಹೋಗಬೇಡಿ. ಆ ಭಗವಂತ ಯಾರೋ ಒಂದು ಒಳ್ಳೆ ದಾರಿ ತೋರ್ತಾನೆ, ಸುಮ್ಮನಿರವ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು. ಅಯ್ಯೋ ದೇವ್ರು ಎಲ್ಲಾರು ದಾರಿ ತೋರ್ತಾನೆ, ಯತ್ನೆ ಮಾಡಬೇಡಿ ಮಗ. ಹೋಗಿ ನಾಷ್ಟ ಗಿಷ್ಟ ಮಾಡಾಗಿ ಬನ್ನಿ, ನಾಷ್ಟ ಮಾಡಿ ಆಂಟಿ. ಅಲ್ವೇವ, ಇಡ್ಲಿ ಮಾಡೀನಿ ಕಣವ. ಇಡ್ಲಿ ಮಾಡಿ ಚಿತ್ಕೊರೆ ಗೊಜ್ಜ ಚಿತ್ಕೊರೆ ಕಾಳೆಲ್ಲನೂ ಒಣಗಿಸ್ ಮಡಿಕತ್ತೀನಿ ಅವರೆಕಾಯಿ ಕಾಲದಲ್ಲಿ. ಈಗ ಅವನೇ ಉನಿ ಹಾಕ್ಬಿಟ್ಟು ಒಂದು ಚಿತ್ಕರೆ ಗೊಜ್ಜು ಮಾಡಿಬಿಟ್ಟು ಇಡ್ಲಿ ಮಾಡಿದೆ. ನಿಮ್ಮ ಅಣ್ಣಂಗೆ ಹಾಕೊಟ್ಟೆ, ತಿನ್ಬಿಟ್ಟು ಅವ್ರು ಅವ್ರ ಕೆಲ್ಸಕ್ಕೆ ಹೋದ್ರು. ಇನ್ನು ನಾನೀಗ ತಿನ್ಬಿಟ್ಟು ಹೊಸ ಹೊಲ್ತಕೋಬೇಕು ಕಣ್ಮಗ. ಬರ್ತೀನಿ ಕಣ್ರವ. ಹ್ಞೂ ಆಯಿತು ಆಂಟಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.